ಹಾಯ್ ಹಲೋ ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ಐದು Sarita cook and ಬ್ಲಾಗ್ಸಿಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ, ಇದು ಕಪ್ಪು ತೊಗರಿಯ ಒಂದು ಒಳ್ಳೆಯ ಸಾರು ಮಾಡಿದ್ದೀನಿ, ರುಚಿಕರವಾದ ಸಾರು ಮಾಡಿದ್ದೀನಿ. ಈ ಕಪ್ಪು ತೊಗರಿ ಬಂದು ಕಾಸರಗೋಡು, ಮಂಗಳೂರು, ಉಡುಪಿಯ ಭಾಗದಲ್ಲೆಲ್ಲ ಸಿಗುವಂತಹ ಒಂದು ತೊಗರಿ ಕಾಳು ಇದು. ಇನ್ನು ಬೇರೆ ಯಾವ ಕಡೆ ಸಿಗುತ್ತೆ ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ಹಾಗೆ ಇದು ನಿಮಗೆ ಬೇಕು ಅಂದರೆ, ಸಿಟಿಯಲ್ಲಿ ಬೇಕಂದರೆ ಎಲ್ಲ ಸಿಟಿಯಲ್ಲಿ ಇವಾಗ ಮಂಗಳೂರು ಸ್ಟೋರ್ಸ್ ಅಂತ ಇದೆ, ಅಲ್ಲಿ ನಿಮಗೆ ಕಪ್ಪು ತೊಗರಿ ಕಾಳು ಬೇಕಂದರೆ ಸಿಗುತ್ತೆ. ಇದು ಇವತ್ತು ನಾನು ಅನ್ನಕ್ಕೆ ನಮಗೆ ಕಪ್ಪು ತೊಗರಿ ಕಾಳು ಹಾಗೂ ಆಲೂಗಡ್ಡೆ ಸಾರು ಮಾಡಿದ್ದೀನಿ. ಇದಕ್ಕೆ ತೊಂಡೆಕಾಯಿ, ಸುವರ್ಣಗಡ್ಡೆ ಇಂಥದ್ದೆಲ್ಲ ಕಾಂಬಿನೇಷನ್ ನಡೆಯುತ್ತೆ. ಇವಾಗ ನಾನು ಇದನ್ನು ಹೇಗೆ ಮಾಡಿದ್ದೀನಿ ಅಂತ ನಿಮಗೆಲ್ಲ ಹೇಳ್ಕೊಡ್ತೀನಿ ನಾನು. ನೀವು ಇದನ್ನು ಮನೆಯಲ್ಲಿ ಮಾಡಿ ನೋಡಬೇಕು. ಸುಲಭವಾದ ಸಾರು ಇದು. ಚಪಾತಿ, ದೋಸೆ, ಅನ್ನ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದರಲ್ಲಿ ಮುಖ್ಯವಾಗಿರೋ ವಿಶೇಷ ಏನಂದರೆ, ಇದು ವಿದೌಟ್ ಆಯಿಲ್ ಇದು. ಇದಕ್ಕೆಲ್ಲ ಎಣ್ಣೆ ಹಾಕದೆ ಮಾಡುವಂತಹ ಒಂದು ಸಾರು. ನಾವು ಸಾಮಾನ್ಯವಾಗಿ ನಾವು ಕಾಳುಗಳಿಗೆ ಎಣ್ಣೆ ಹಾಕೋದು ಕಮ್ಮಿ ಕಮ್ಮಿ ಅಂದರೆ ಹಾಕೋದೇ ಇಲ್ಲ. ಏನಾದರೂ ಮೆಣಸಿನ್ಕಾಯಿ ಹುರಿಲಿಕ್ಕೆ ಒಂದು ಕಾಲು ಸ್ಪೂನ್ ಹಾಕ್ತೀವಿ, ಬಿಟ್ಟರೆ ಎಣ್ಣೆ ಹಾಕಲ್ಲ. ಹಾಗೆ ನೋಡಿ, ಇದು ಕುದಿದ್ರೆ ಇದರ ಕೆಲಸ ಮುಗೀತು. ಹಾಗೆ ನಾನು ನಿಮಗೆಲ್ಲ ಹೇಳ್ಕೊಡ್ತೀನಿ ಸಾರನ್ನು ಹೇಗೆ ಮಾಡೋದು ಅಂತ. ಹಾಗೆ ತೊಗರಿ ಕಾಳಲ್ಲಿ ಎರಡು ಕಾಳುಗಳು ಸಿಗುತ್ತೆ, ಒಂದು ಬಿಳಿ ತೊಗರಿ, ಒಂದು ಕಪ್ಪು ತೊಗರಿ. ಕಪ್ಪು ತೊಗರಿನೂ ತುಂಬ ಟೇಸ್ಟಾಗಿರುತ್ತೆ, ಅದಕ್ಕಿಂತ ಜಾಸ್ತಿ ಬಿಳಿ ತೊಗರಿ ಕೂಡ. ತೊಗರಿ ಕಾಳಲ್ಲ ಇದು, ಇಡೀ ತೊಗರಿ. ಇದರಿಂದ ತೊಗರಿ ಕಾಳು ಮಾಡೋದು. ಹಾಗೆ ನಾವು ನೋಡಿ ಬರುವ ಹೇಗೆ ಮಾಡೋದು ಅಂತ. ಈಗ ತೊಗರಿ ಕಾಳನ್ನ ಚೆನ್ನಾಗಿ ನಾವು ಹುರಿದಿದ್ದಾಯಿತು. ಇನ್ನು ಇದನ್ನು ಮೂರು ಸಲ ತೊಳೆದು ಬರಬೇಕು. ಕಪ್ಪು ತೊಗರಿ ಕಾಳನ್ನ ಚೆನ್ನಾಗಿ ನಾವು ಹುರಿದಿದ್ದಾಯಿತು. ಇನ್ನೊಂದು ಎರಡು ಮೂರು ಸಲ ತೊಳಿಬೇಕು. ಅದು ಬಿಸಿಯಲ್ಲಿ ಆರಿದ ನಂತರ ತೊಳೆದ್ರೆ ಸಾಕು. ತೊಳೆದಿಟ್ಟ ಈಗ ತೊಳೆದಿಟ್ಟ ತೊಗರಿ ಕಾಳನ್ನ ಚೆನ್ನಾಗಿ ಕುಕ್ಕರ್ಗೆ ಹಾಕ್ಕೊಂಡು ಬೇಯಿಸ್ಕೊಂಡು ಬರಬೇಕು. ನಮ್ಮ ತೊಗರಿ ಕಾಳು ಬೆಂದಿದೆಯಾ ನೋಡೋಣ. ನೋಡಿ, ತೊಗರಿ ಕಾಳು ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಆಲೂಗಡ್ಡೆ ಹಾಕಬೇಕು. ಒಂದೆರಡು ವಿಸಿಲ್ ತಗೊಳ್ಬೇಕು ಆಲೂಗಡ್ಡೆ, ಮತ್ತು ಉಪ್ಪು ಸೇರಿಸ್ಬೇಕು. ಇವಾಗ ಈ ಕಾಳುಗಳಿಗೆ ಮೊದಲೇ ಉಪ್ಪು ಹಾಕಿದರೆ ಕಾಳುಗಳು ಬೇಯಲ್ಲಲ್ವ, ಹಾಗಾಗಿ ಇವಾಗ ಬೆಂದ ಮೇಲೆ ಉಪ್ಪು ಹಾಕಬೇಕು. ಈಗ ನೋಡಿ, ಆಲೂಗಡ್ಡೆ ಹಾಕಿದ್ದೀನಿ. ಒಂದು ಎರಡು ಅಥವಾ ಮೂರು ವಿಸಿಲಿಗೆ ಆಲೂಗಡ್ಡೆ ಬೆಂದೋಗುತ್ತೆ. ತೊಗರಿಕಾಳು ಸಾರಿನ ಮಸಾಲೆಗೆ ನಾನು ಇಲ್ಲಿ ಒಂದು ಅರ್ಧ ತೆಂಗಿನ ಕಾಯ್ದು ತುರಿ ತಗೊಂಡಿದ್ದೇನೆ. ಇಷ್ಟೇ ಹುಣಸೆಹಣ್ಣು, ಇಲ್ಲಾಂದ್ರೂ ಹುಣಸೆಹಣ್ಣು ಕಮ್ಮಿನೇ ಹಾಕಬೇಕು. ಇವತ್ತು ನಾನು ಒಂದು ಎರಡು ಮೂರು ಅಂಬಟಕಾಯಿ ಹಾಕೋದ್ರಿಂದ ಇನ್ನಷ್ಟು ಹುಣಸೆಹಣ್ಣು ಕಮ್ಮಿ ಮಾಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಖಾರ ಕಮ್ಮಿ ಇರುವ ಒಂದು ಎಂಟೊಂಬತ್ತು ಗುಂಟೂರು ಮೆಣಸಿನಕಾಯಿ, ಅರ್ಧ ಸ್ಪೂನ್ ಧನಿಯಾ ಬೀಜ. ಇದೆಲ್ಲ ಎಣ್ಣೆಯಲ್ಲಿ ಹುರ್ಕೊಂಡು ಬಂದಿರೋದು, ಹಾಗೆ ಹಾಕಬಾರ್ದು, ಎಣ್ಣೆಯಲ್ಲಿ ಹುರಿಬೇಕು. ಈಗ ಇದನ್ನು ಇದನ್ನು ನೀರು ಹಾಕ್ಕೊಂಡು ನಾನು ರುಬ್ಕೊಂಡು ಬರ್ತೀನಿ.
ನಮ್ಮ ಮಸಾಲೆ ಸೆವೆಂಟಿ ಪರ್ಸೆಂಟಷ್ಟು ರುಬ್ಬಿದಾಗ ರುಬ್ಬಿದ ಮೇಲೆ ಒಂದು ಎಸಳು ಬೆಳ್ಳುಳ್ಳಿ ಹಾಕಬೇಕು. ಹಾಗೆ ಒಂದು ಚಿಟಿಕೆ ಜೀರಿಗೆ ಹಾಕಿ ಚಿರೋಟಿ ರವೆ ಅಳತೆಯಲ್ಲಿ ಇದನ್ನು ಮತ್ತೆ ರುಬ್ಕೊಂಡು ಬರಬೇಕು. ಈಗ ತೊಗರಿ ಕಾಳಿನ ಮಸಾಲೆ ರುಬ್ಬಿದ್ದಾಯಿತು. ಈಗ ತೊಗರಿಕಾಳು ಆಲೂಗಡ್ಡೆ ಎಲ್ಲ ಬೆಂದಾಯಿತು ನೋಡಿ. ಕಪ್ಪು ತೊಗರಿ ಆಗಿರೋದಕ್ಕೆ ಈ ಥರ ಕಲರ್ ಬಂದಿದೆ. ಹಾಗೆ ನಾವು ಇಲ್ಲಿ ಮೂರು ಅಂಬಟೆ ಕಾಳನ್ನು ಅಂಬಟಕಾಯಿನ ಸೇರಿಸೋಣ. ರುಬ್ಬಿದ ಮಸಾಲೆ ಸೇರಿಸಿ ಇದನ್ನು ಕುದಿಸಿದರೆ ನಮ್ಮ ಸಾರು ಮುಗೀತು. ಚೆನ್ನಾಗಿ ಕುದಿಬೇಕು, ಇಷ್ಟು ದಪ್ಪ ಬೇಡ, ಸ್ವಲ್ಪ ನೀರು ಹಾಕಬೇಕು ಮತ್ತೆ. ಈಗ ನೀರನ್ನು ಸೇರಿಸಿ ಕುದಿಸೋಣ ಇದನ್ನು. ನೋಡಿ, ಇದು ಕರೆಕ್ಟ್ ಪಾಕ ಇದೆ. ಬೇಕಂದರೆ ಮತ್ತೆ ಉಪ್ಪು ನೋಡಿ, ಉಪ್ಪು ಉಪ್ಪು ಹಾಕಿದರೆ ಆಯಿತು. ಹಾಗೆ ನಮ್ಮ ತೊಗರಿ ಕಾಳು ಸಾರು ರೆಡಿ ಆಯಿತು ನೋಡಿ, ಈ ಥರ ಬಂದಿದೆ. ಇನ್ನು ಬೇಕಂದರೆ ನಮಗೆ ಒಂಚೂರು ಉಪ್ಪು ಹಾಕೋಣ, ಅದು ಟೇಸ್ಟ್ ನೋಡಿ ಹಾಕಿದರೆ ಸಾಕಾಗುತ್ತೆ. ಹ್ಞೂ ಇದಕ್ಕೆ ಒಂಚೂರು ಒಂದು ಚಿಟಿಕೆ ಉಪ್ಪು ಹಾಕೋಣ. ಹಾಗೆ ಈ ಸಾರನ್ನೆಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಸುಲಭ ಇದೆ, ತುಂಬ ಟೇಸ್ಟಿಯಾಗಿರುತ್ತೆ. ಅನ್ನ, ಚಪಾತಿ, ದೋಸೆ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೀರು ದೋಸೆಗಂತೂ ಸೂಪರಾಗಿರುತ್ತೆ. ಹಾಗೆ ಐದು Sarita cook and ವ್ಲಾಗ್ಸಿಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ, ಲೈಕ್ಸ್ ಕೊಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಎಲ್ರಿಗೂ tata, bye, see you, take care.